Hi friends, good evening. Welcome back to our Vinutha Sahana YouTube channel. ಈಗ ನಾನು ಆಫೀಸಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಟೈಮ್ 5:20 ಅನಿಸುತ್ತೆ ಅಲ್ಲ, 5:20ನೇ. ಈಗ ವಿಡಿಯೋ ಯಾಕೆ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ಸುಮ್ಮನೆ ಆ್ಯಸ್ ಯೂಶ್ವಲ್ ಹೇಗೆ ಇವತ್ತು ಮಂಡೇ ಆ್ಯಕ್ಚುಲಿ ಗಾಡಿ ಹಾಕಲ್ಲ, ಅಂದರೆ ನಮ್ಮದು ಶಾಪ್ ಕ್ಲೋಸ್ ಇರುತ್ತೆ. ಸೊ ಅದಕ್ಕೆ ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ. ನನ್ನ ಚಾನಲ್ನ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಶಾಪ್ ಆಗದಿರೋ ಕಾರಣ ಅವಿನಾಶ್ ಬರ್ತಾಯಿದ್ದಾರೆ. ಒಂಚೂರು ಕೆಲಸ ಆಯಿತು. ನಾವು ಇವತ್ತು ಅವತ್ತು ಅಂತ ಗೊತ್ತಿಲ್ಲ ರಜಾ ಹಾಕೋದು. ಅಂದರೆ ಇವಾಗ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ಸೋಮವಾರ ಬಿಸ್ನೆಸ್ ಸ್ವಲ್ಪ ಡಲ್ ಆಗಿರುತ್ತೆ. ಅದಕ್ಕೋಸ್ಕರ ಸೋಮವಾರ ಸೋಮವಾರ ರಜಾ ಹಾಕ್ಬಿಡ್ತೀವಿ. ಈಗ ಅದಕ್ಕೆ ನನ್ನ ಪಿಕ್ ಮಾಡ ಅಂದರೆ ಕರ್ಕೊಂಡು ಹೋಗೋದಕ್ಕೆ ಅವಿನಾಶ್ ಬರ್ತಿದ್ದಾರೆ. ಇಷ್ಟು ದೂರ ಬರೋ ನೆಸೆಸಿಟಿ ಇಲ್ಲ, ಬಟ್ ನಮಗೆ ಆನ್ the way ಹೋಗ್ತಾ ಚೂರು ಕೆಲಸ ಇದೆಯಲ್ಲ, ಅದನ್ನೆಲ್ಲ ಮುಗಿಸ್ಕೊಂಡು ಹೋಗೋಣ ಅಂತ. ಆ್ಯಕ್ಚುಲಿ ನಿನ್ನೆ ಮಾಡಬೇಕಾಗಿರೋ ಕೆಲಸ ಇದೆಲ್ಲ. ನಾನು ಸಂಡೇ ಏನಾದರೂ ಮನೇಲಿತ್ತು ಅಂದರೆ ಒಂದಷ್ಟು ಕೆಲಸ ಮುಗಿಸ್ಕೊಬಿಡ್ತಿದ್ದೆ. ಬಟ್ ನಿನ್ನೆ ಅದು ಏನಾಯಿತೋ ಗೊತ್ತಿಲ್ಲ, ಎಲ್ಲ ಮರ್ತೋಯ್ತು. ಮನೆಗೆ ಬಂದಿದ ತಕ್ಷಣ ಊಟ ಮಾಡ್ಕೊಂಡು ಬಂದಿದ್ವಾ, ಮನೆಗೆ ಬಂದಿದ ತಕ್ಷಣ ನಿದ್ದೆ ಬರೋ ಥರ ಆಯಿತು, ಹಂಗೇ ಮಲ್ಕೊಂಬಿಟ್ಟಿದ್ವಿ. ಹಾಗೆ ಟೈಮು ಆಗೋಗಿದೆ. ಏನು ಕೆಲಸ ಅಂದರೆ, ಒಂದು ಸ್ವಲ್ಪ ನಮ್ಮದು ಸ್ಯಾರೀಸ್ ಇತ್ತು, ಅದನ್ನೆಲ್ಲ ಸ್ಟಿಚ್ಚಿಗೆ ಕೊಡೋಕೆ ಹೋಗಬೇಕು. ಇಲ್ಲೇ ನಾನು ಕೊಡೋದು ವಿಜಯನಗರನೇ, ಸ್ಟಿಚ್ಚಿಗೆ ಕೊಡೋಕೆ ಹೋಗಬೇಕು. ಅದಕ್ಕೆ ಅವಿನಾಶ್ನ ಬರೋಕ್ಕೆ ಹೇಳಿದ್ದೀನಿ, ಬರ್ತಾ ಇದ್ದಾರೆ ಆಲ್ಮೋಸ್ಟು. ನಮ್ಮದು ಆಫೀಸ್ ಇಂದ ಹೊರಡೋದು 6 o'clock. ಅವ್ರು ಅಷ್ಟರಲ್ಲಿ ಬಂದರೆ ನಾನು ಹಾಗೆ ಹೋಗ್ಬೋದು. ಮತ್ತು ಹೋಗ್ತಾ ನಿಮಗೆ ಸಿಗ್ತೀನಿ. ಬಂದು ಕಾಯ್ಕೊಂಡು ಫೋನ್ ನೋಡಿಕೊಂಡು ಅಮ್ಮ.
ಆಯ್ತಾ?
ನಮಗೂ ಹೆಲ್ಮೆಟ್ ತಂದಿದ್ದಾರೆ. ಎಷ್ಟು ಬೇಗ ಕತ್ಲೆ ಆಗ್ಬಿಟ್ಟೈತಲ್ವಾ? ಹೆಲ್ಮೆಟ್ ಹಾಕೊಳ್ಳಿ ಫ್ರೆಂಡ್ಸ್, ನಾವು ಮುಂಚೆ ಹಾಕೋತಾ ಇರ್ಲಿಲ್ಲ, ಇವಾಗ ಫುಲ್ ಸೇಫ್ಟಿ ಮಾಡ್ಕೊಂಡು ಬಂದಿದ್ದಾರೆ ಪತಿ. ಬರ್ತೀನಿ ಅಂತ ನಾನು ಮುಂಚೆನೇ ಕಾಲ್ ಮಾಡಿ ಹೇಳಬೇಕಿತ್ತು, ಬಟ್ ಅವರು ಸಿಕ್ಕಲಿಲ್ಲ. ಒಂದು ಹಾಫ್ ಆನ್ ಅವರ್ ಬಿಟ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಸೊ ಹಾಫ್ ಆನ್ ಅವರ್ ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ, ಹಾಗೆ ಹೊರಗಡೆ ಹೋಗೋಣ ಅಂತ ಬಂದ್ವಿ.
ನೋಡಿ ಫ್ರೆಂಡ್, ಇಡ್ಲಿ ತಿನ್ನಕ್ಕೆ ಬಂದಿದ್ದಾರೆ ಇವರು. ಮನೇಲಿರೋ ಉಪ್ಪಿಟ್ಟು ತಿಂದಿರಾ, ಹೋಟ್ಲ್ ಇಡ್ಲಿ ತಿನ್ನಕ್ಕೆ.
ತಿನ್ನಕ್ಕೆ ಹೋದೆ, ಸಿಗ್ಲಿಲ್ಲ.
ಹ್ಞೂ.
ಎಂತ ನನ್ನ ಮಗ ಗೊತ್ತಾ ನೀನು ಅಂತ ಬೈದೆ. ನಿಂಗೆ ಯಾಕೆ ಬೇಕು? ಇವಾಗ ಹೊಟ್ಟೆ ಹಸ್ತೈತೆ, ಕೊಡ್ತೈತೆ, ತಿಂದರೆ ಆಯ್ತು ಅಷ್ಟೇ.
ಬಲವಂತವಾಗಿ ತಿಂದ ಈಗ.
ಮೇಲೆ ಭಯಕ್ಕೆ ತಿಂದೆ.
ಏನೇನು?
ಭಯಕ್ಕೆ ತಿಂದೆ.
ಮುಚ್ಚು ಮುಚ್ಚು. ಯಾವ ಭಯ ನಿನಗೆ? ದಂಡಿಗೆ ಎದ್ರಲಿಲ್ಲ, ದಾಳಿಗೆ ಎದ್ರಲಿಲ್ಲ, ನನಗೆ ಎದ್ರಕ.
ಹುಷಾರು, ಫೋನ್ ಯಾವನ ಕಿತ್ಕೊಂಡೋಗ್ಬಿಡ.
ನೀನು ಇದೆಯಲ್ಲ ಕೊಡ್ಸೋಕ್ಕೆ. ಅಮ್ಮ, ನಾನು ಹೇಳಿದ ಫೋನೇ ಬೇಕು. ಎಸ್ಟಿಮೇಟ್ ಹಾಕು.
Samsung Ultra.
Yes.
ಎಷ್ಟದು?
I want 83,000, 84,000.
ಆಯ್ತು, ನೋಡೋಣ ನೋಡೋಣ.
ಬೇಕೇ ಬೇಕು. ಇವಾಗ ಆಲ್ಮೋಸ್ಟು 7:50. ಆ್ಯಕ್ಚುಲಿ ನಾವು ಆಫೀಸ್ ಬಿಟ್ಟಾಗ ಕರೆಕ್ಟಾಗಿ ಎಕ್ಸಾಕ್ಟ್ 6 ಗಂಟೆ. ಇಷ್ಟೊತ್ತಾಯಿತು ಅಲ್ಲಿಂದ ಇಲ್ಲಿಗೆ ಬರೋಷ್ಟರಲ್ಲಿ. ಆ್ಯಕ್ಚುಲಿ ನಾನು ಉಂಗುರ ಜ್ಯುವೆಲರಿ ಶಾಪಿಗೆ ಕೊಟ್ಟಿದ್ದೆ ಮೊನ್ನೆ. ಅದು ಸ್ಟೋನು ಅದು ಬಿದ್ದೋಗ್ಬಿಟ್ಟಿತ್ತು, ಹಾಕೊಳ್ಳೋಕ್ಕೂ ಮುಂಚೆನೇ ಬಿದ್ದಿತ್ತು. ಬಟ್ ಕೊಟ್ಟಿದ್ದೆ ಮತ್ತೆ ಕೊಡಿ ಅಂತ, ಕೊಡಿ ಸ್ಟೋನು ಅಂತ. ಅವ್ರೇನು ನೀಟಾಗಿ ಹಾಕ್ಕೊಟ್ರೋ ಇಲ್ವೋ, ಮತ್ತೆ ಬಿದ್ದೋಗಿತ್ತು. ಅದಕ್ಕೆ ನಿನ್ನೆ ಮತ್ತೆ ಕೊಟ್ಬಿಟ್ಟು ಬಂದೆ. ಇವಾಗ ರೆಡಿ ಆಗಿದೆ ಬನ್ನಿ ಅಂತ ಹೇಳಿದ್ರು. ಸೊ ಅಲ್ಲೆಲ್ಲ ಹೋಗಿ ಈಸ್ಕೊಂಡು ಬರೋಷ್ಟರಲ್ಲಿ ಇಷ್ಟು ಹೊತ್ತಾಯಿತು. ಮನೆಗೆ ಹೋಗಿ ಏನು ಗೊತ್ತಾ, ಹೊರಗಡೆ ಹೋದರೆ ಈ ಕಣ್ಣಿಗೆಲ್ಲ ಧೂಳು. ಫಸ್ಟು ಮುಖಕ್ಕೆ ತಣ್ಣೀರು ಹಾಕೊಂಡು ಮುಖ ತೊಳಿಬೇಕು ಅನಿಸ್ತಾ ಇದೆ. ಅಂದರೆ ಒಂಥರ ಇಲ್ಲೆಲ್ಲ ಗಲೀಜು ತುಂಬ್ಕೊಂಡಂಗೆ. ಮತ್ತು ನಿಮಗೆ ಫ್ರೆಶ್ ಅಪ್ ಆಗಿ ಸಿಗ್ತೀನಿ. Hi friends, good morning. ನಿನ್ನೆ ವಿಡಿಯೋನ ಎಂಡ್ ಮಾಡೋಕ್ಕಾಗಲೇ ಇಲ್ಲ, ಮರ್ತೇ ಹೋಯಿತು.
ಶುಭೋದಯ.
ಮನೆಗೆ ಬಂದಿದ ತಕ್ಷಣ ಹಿಂಗೆ ಫ್ರೆಶ್ ಅಪ್ ಆದ, ಬೇಗ ಬಂದ್ವಲ್ವಾ, ಶಾಪ್ ಬೇರೆ ಇಲ್ಲ ಅಂದ್ಬಿಟ್ಟು ಪಚ್ಕೊಂಬಿಟ್ವಿ.
ಪಾಚ್ಕೊಂಬ.
ಈಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್.